ಬೆಳಕಿನ ಹಬ್ಬ ದೀಪಾವಳಿ ಎಂದರೆ ಸಡಗರ ಸಂಭ್ರಮ. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಹಬ್ಬ ದೀಪಾವಳಿ. ಎಲ್ಲೆಲ್ಲೂ ಬೆಳಕನ್ನು ಹರಡುತ್ತಾ ಸಂಭ್ರಮದ ವಾತಾವರಣವನ್ನು ಹೆಚ್ಚಿಸುವ ಅತ್ಯಂತ ದೊಡ್ಡ ಹಬ್ಬ ದೀಪಾವಳಿ. ಬೆಳಕಿನ ಹಬ್ಬ ದೀಪಾವಳಿ ಬದುಕಿನಲ್ಲಿ ಹೊಸ ಬೆಳಕು ತರಲಿ, ಜೀವನದಲ್ಲಿ ನೆಮ್ಮದಿ ಇರಲಿ, ಆರೋಗ್ಯ ಐಶ್ವರ್ಯ ಆ ದೇವ ಕರುಣಿಸಲಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬದ ಶುಭಾಶಯ ಕೋರುವವರು ಹುಬ್ಬಳ್ಳಿ ಧಾರವಾಡ ಮಹಾನಗರದ ಪಾಲಿಕೆ ಸದಸ್ಯರಾದ ಶ್ರೀಮತಿ ಸುನೀತಾ ಸಂಜೀವ್ ಮಾಳವದಕರರವರು. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಹಾಗೂ ನಮ್ಮ 27ನೇ ವಾರ್ಡಿನ ಸಮಸ್ತ ನವನಗರದ ಬಾಂಧವರಿಗೂ ಈ ಬೆಳಕಿನ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಧ್ಯೇಯ ಮಹಾಜಲದೆಡೆಗೆ ಸಲಿಲವಾಗಿ ಹರಿಯುವ ಅಂತ ಹೇಳಿರುವಂತ ಒಂದು ಸೇವೆಗಾಗಿಯೇ ಹುಟ್ಟಿರುವಂತಹ ಸಂಘ. ಆ ಸಂಘದ ಶತಾಬ್ದಿಯು ಇದೇ ವರ್ಷ ಶತಾಬ್ದಿಯನ್ನು ಬರೋದ್ರಿಂದ ಈ ಒಂದು 2025ನ ದೀಪಾವಳಿ ಹಬ್ಬ ಬಹಳ ವಿಶೇಷ ಅಂತ ಎಲ್ರಿಗೂ ಹೇಳ್ತಾ, ಈ ದೀಪಾವಳಿಯು ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತಂದುಕೊಡ್ಲಿ ಹಾಗೂ ಈ ದೀಪಾವಳಿಯು ಎಲ್ಲರ ಕನಸುಗಳನ್ನ ಸಾಕಾರ ಮಾಡ್ಲಿ, ಎಲ್ಲರ ಕನಸುಗಳನ್ನ ನನಸು ಮಾಡ್ಲಿ, ಎಲ್ಲರ ಆಶೋತ್ತರಗಳನ್ನ ಈಡೇರಿಸ್ಲಿ ಅಂತ ಹೇಳ್ತಾ, ಈ ಒಂದು ಬೆಳಕಿನ ಹಬ್ಬ ಎಲ್ಲರ ಜೀವನದಲ್ಲಿಯ ಕತ್ತಲೆಯನ್ನ ಹೋಗಲಾಡಿಸಿ ಬೆಳಕಿನೆಡೆಗೆ ಎಲ್ಲರನ್ನ ಕೊಂಡೊಯ್ಲಿ ಅಂತ ಹೇಳ್ತಾ, ಎಲ್ರಿಗೂ ಸಮಸ್ತ ನಮ್ಮ ನಾಡಿನ ಜನತೆ ಹಾಗೂ ನನ್ನ 27ನೇ ವಾರ್ಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ.